ಎಲ್ಲರಿಗೂ ನಮಸ್ಕಾರ. ಆಧ್ಯಾತ್ಮದಿಂದ ಹಿಡಿದು ವಿಜ್ಞಾನದವರೆಗೆ, ಇತಿಹಾಸದಿಂದ ಹಿಡಿದು ಪ್ರಚಲಿತ ಘಟನೆಯವರೆಗೆ ಅರಿವಿನ ವಿವಿಧ ಮುಖಗಳನ್ನು ಪರಿಚಯಿಸುವ ಸಣ್ಣ ಪ್ರಯತ್ನವೇ ಈ ಅರಿವಿನ ಕಿಡಿ. ಜ್ಞಾನಕ್ಕೆ ಮಿತಿ ಇಲ್ಲ, ಆದರೆ ಸಮಯಕ್ಕೆ ಮಿತಿ ಇದೆ. ಹಾಗಾಗಿ ಬಂದು ಇದ್ದು ಹೊರಡುವ ಈ ಅಲ್ಪ ಕಾಲದಲ್ಲಿ ಯಾವುದು ಮುಖ್ಯವೋ ಅದರ ಮೇಲೆ ಗಮನ ನೀಡಬೇಕಾದದ್ದು ಇಂದು ನಮಗಿರುವ ಅನಿವಾರ್ಯತೆ. ಇಂಟರ್ನೆಟ್ನ ಈ ಆಧುನಿಕ ಯುಗದಲ್ಲಿ ಪ್ರತಿದಿನ ಮಾಹಿತಿಯ ರಾಶಿ ನಮ್ಮ ಮುಂದೆ ಬಂದು ಬೀಳ್ತಾ ಇದೆ. ಈ ಸಂದರ್ಭದಲ್ಲಿ ಹಂಸಕ್ಷೀರ ನ್ಯಾಯದ ಹಾಗೆ ಒಳ್ಳೆಯದನ್ನು ಮಾತ್ರ ಗ್ರಹಿಸುವುದು ನಮ್ಮ ಕೈಯಲ್ಲೇ ಇದೆ. ಆನೋ ಭದ್ರಾ ಕ್ರತವೋ ಯಂತು ವಿಶ್ವತಃ ಅಂದರೆ ಒಳ್ಳೆಯ ವಿಚಾರಗಳು ಎಲ್ಲ ದಿಕ್ಕುಗಳಿಂದಲೂ ನಮ್ಮೆಡೆಗೆ ಬರಲಿ ಎಂಬುದು ನಮ್ಮ ಪೂರ್ವಿಕರ ಮಾತು. ಒಳ್ಳೆಯದೇ ನಮ್ಮೆಡೆಗೆ ಬರಲಿ ಎಂದು ಆಶಿಸಬೇಕಾದರೆ ಮೊದಲು ನಾವು ನಮ್ಮ ಕೈಲಾದಷ್ಟು ಒಳ್ಳೆಯದನ್ನು ಹಂಚುತ್ತಾ ಇದ್ದೇವಾ ಎಂದು ಪ್ರಶ್ನಿಸಿಕೊಳ್ಳಬೇಕಾಗುತ್ತದೆ. ಈ ನಿಟ್ಟಿನಲ್ಲಿ ಈ ಚಾನೆಲ್ನ ಮೂಲಕ ಜ್ಞಾನದ ಜ್ಯೋತಿಯನ್ನು ಬೆಳಗಲಿಕ್ಕೆ ಸಾಧ್ಯವಾಗದೇ ಇದ್ದರೂ ಅರಿವಿನ ಕಿಡಿಯನ್ನು ಹೊತ್ತಿಸಲು ಆಗಬಹುದು ಅಂತ ನಂಬಿದ್ದೇನೆ. ಈ ಕಿಡಿಯನ್ನು ಅಡಿಯಿಂದ ಮುಡಿಯವರೆಗೆ ಇಡಿಯಾಗಿ ತಗಲಿಸಿಕೊಳ್ತೀರೋ ಅಥವಾ ಯಾಕೆ ಬಿಡಿ ಅಂತೀರೋ ಅನ್ನೋದು ನಿಮಗೆ ಬಿಟ್ಟಿದ್ದು. ಅಂದಹಾಗೆ ಇಂದಿನ ವಿಡಿಯೋದಲ್ಲಿ ಡಿ ವಿ ಜಿ ಅವರ MankuthimmanaKaggada ಮೊದಲ ಮುಕ್ತಕವನ್ನು ನಾವು ನೋಡ್ತಾ ಇದ್ದೇವೆ. MankuthimmanaKagga ಆಗಿರಬಹುದು ಅಥವಾ ಯಾವುದೇ ವಿಷಯ ಆಗಿರಬಹುದು, ಅದೆಲ್ಲವೂ ನಾನು ನನ್ನ ತಂದೆ ತಾಯಿ, ಕುಟುಂಬ, ಬಂಧು ಬಾಂಧವರು, ನನ್ನ ಶಿಕ್ಷಕರು, ಸ್ನೇಹಿತರು ಹಾಗೂ ನನ್ನನ್ನು ರೂಪಿಸಿದ ಸಮಾಜದಿಂದ ಎರವಲು ಪಡೆದಿದ್ದೇ ವಿನಃ ಯಾವುದೂ ನನ್ನದಲ್ಲ. ನಾನೇನಿದ್ದರೂ ಅಲ್ಲಿಂದ ಇಲ್ಲಿ ತಲುಪಿಸುವ ಒಂದು ಚಿಕ್ಕ ಮಾಧ್ಯಮ ಮಾತ್ರ. ಒಂದು ವೇಳೆ ಯಾವುದಾದರೂ ವಿಷಯ ಒಳ್ಳೆಯದೆಂದು ನಿಮಗೆ ಅನಿಸಿದರೆ ಅದರ ಶ್ರೇಯ ಇವರೆಲ್ಲರಿಗೂ ಸೇರಬೇಕು. ಹಾಗೆ ಯಾವುದಾದರೂ ವಿಷಯದಲ್ಲಿ ತಪ್ಪುಗಳಾಗಿದ್ದರೆ, ದೋಷ ಕಂಡು ಬಂದರೆ ಅದು ನನ್ನ ಜವಾಬ್ದಾರಿ. MankuthimmanaKaggada ಕುರಿತು ಈಗಾಗಲೇ ಅನೇಕ ಮಹನೀಯರು ಪುಸ್ತಕಗಳನ್ನು ಬರೆದಿದ್ದಾರೆ, ಪ್ರವಚನಗಳನ್ನು ಮಾಡಿದ್ದಾರೆ. ಹೀಗಿರುವಾಗ ನಾನೇಕೆ ಮತ್ತೆ ಅದನ್ನೇ ಹೇಳೋದು ಅನ್ನುವ ಪ್ರಶ್ನೆ ನನ್ನನ್ನು ಬಹಳ ದಿನಗಳಿಂದ ಕಾಡಿತ್ತು. ಆದರೆ ಆಮೇಲೆ ಅನಿಸಿದ್ದು ಏನೆಂದರೆ, ಬಹುಶಃ ಇದಕ್ಕೋಸ್ಕರವಾದರೂ ಕಗ್ಗವನ್ನು ಹೆಚ್ಚು ಅರ್ಥ ಮಾಡಿಕೊಳ್ಳುವ ಅವಕಾಶ ನನಗೆ ಸಿಗುತ್ತೆ. ಯಾವುದೋ ಒಂದು ವಿಷಯದಲ್ಲಿ ವ್ಯರ್ಥವಾಗುವ ನನ್ನ ಬಿಡುವಿನ ಸಮಯ ಇದಕ್ಕೋಸ್ಕರ ಸಮರ್ಥವಾಗಿ ಉಪಯೋಗವಾಗಬಹುದು. ಹಾಗಾಗಿ ಇದರಲ್ಲಿ ನನ್ನ ಸ್ವಾರ್ಥದ ಪಾಲೇ ಹೆಚ್ಚಿದೆ. ಅದರ ಜೊತೆ ಒಳ್ಳೆಯದನ್ನು ಹಂಚಬೇಕು ಅನ್ನುವ ಆಸೆಯೂ ಇರುವುದರಿಂದ ಈ ಅವಕಾಶವನ್ನು ಉಪಯೋಗಿಸಿಕೊಳ್ತಾ ಇದ್ದೇನೆ. ನಿಮ್ಮ ಅನಿಸಿಕೆಯನ್ನು ಲೈಕ್, ಕಮೆಂಟ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ತಿಳಿಸಿ ಅಂತ ವಿನಂತಿಸಿಕೊಳ್ತಾ ಈಗ ನೇರವಾಗಿ ಮೊದಲ ಕಗ್ಗವನ್ನು ಪ್ರಾರಂಭಿಸೋಣ. ಎಲ್ಲರಿಗೂ ಸುಸ್ವಾಗತ. ಇದು ಅರಿವಿನ ಕಿಡಿ.
ಮೊದಲನೆಯ ಕಗ್ಗ. ಶ್ರೀ ವಿಷ್ಣು ವಿಶ್ವಾದಿ ಮೂಲ ಮಾಯಾಲೋಲ ದೇವ ಸರ್ವೇಶ ಪರಬೊಮ್ಮನೆಂದು ಜನಂ ಆವುದನು ಕಾಣದೊಡ ಮಳ್ತಿಯಂ ನಂಬಿಹುದೋ ಆ ವಿಚಿತ್ರಕ್ಕೆ ನಮಿಸೋ Mankuthimma. ದೇವರು. ಈ ದೇವರ ವಿಷಯ ಮೇಲ್ನೋಟಕ್ಕೆ ಎಷ್ಟು ಸರಳ ಅನಿಸ್ತಿದೆಯೋ ಆಳಕ್ಕೆ ಇಳಿದರೆ ಅಷ್ಟೇ ಗಹನವಾದ ವಿಚಾರ ಎಂದು ಅರ್ಥವಾಗ್ತಾ ಹೋಗುತ್ತೆ. ಇದಕ್ಕೆ ಸಂಬಂಧಿಸಿದ ಹಾಗೆ ಮೂರು ರೀತಿಯ ಜನರನ್ನು ನಾವು ನೋಡಬಹುದು. ಮೊದಲನೆಯವರು ಆಸ್ತಿಕರು, ಅಂದರೆ ದೇವರಿದ್ದಾನೆ ಅಂತ ನಂಬುವವರು. ಎರಡನೆಯವರು ನಾಸ್ತಿಕರು, ಅಂದರೆ ದೇವರೇ ಇಲ್ಲ ಅಂತ ಹೇಳುವವರು. ಮೂರನೆಯವರು ಅಜ್ಞೇಯತಾವಾದಿಗಳು, ಅಂದರೆ ದೇವರು ಇದ್ದಾನೋ ಇಲ್ಲವೋ ಗೊತ್ತಿಲ್ಲ ಅಂತ ಹೇಳುವವರು. ಡಿ ವಿ ಜಿಯವರು ಇಲ್ಲಿ ಹೇಳ್ತಾ ಇರೋದು ಏನಂದರೆ, ಈ ವಿಶ್ವಕ್ಕೆ ಆದಿಮೂಲವಾದ ವಿಷ್ಣು, ಮಾಯಾಲೋಲ, ದೇವರು, ಪರಬ್ರಹ್ಮ, ಸರ್ವಕ್ಕೂ ಒಡೆಯನಾದ ಸರ್ವೇಶ, ಹೀಗೆ ಬೇರೆ ಬೇರೆ ಹೆಸರುಗಳಿಂದ ಆವುದನ್ನು ಕಾಣದೊಡ ಮಳ್ತಿಯಂ ನಂಬಿಹುದು, ಅಂದರೆ ಜನರು ಯಾವುದನ್ನು ಕಾಣದಿದ್ದರೂ ಸಹ ಅಳ್ತಿಯಿಂದ, ಅಂದರೆ ಪ್ರೀತಿಯಿಂದ, ಭಕ್ತಿಯಿಂದ ನಂಬಿದ್ದಾರೋ ಆ ವಿಚಿತ್ರಕ್ಕೆ ನಮಸ್ಕಾರ ಮಾಡು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಡಿ ವಿ ಜಿಯವರು ಹೇಳುವುದನ್ನು ನಾವು ಸೂಕ್ಷ್ಮವಾಗಿ ಗಮನಿಸಿದರೆ ಅವರು ದೇವರನ್ನು ನಂಬು ಎಂದು ನೇರವಾಗಿ ಹೇಳ್ತಾ ಇಲ್ಲ. ಅದರ ಬದಲು ಜಗತ್ತಿನ ಬಹುಪಾಲು ಜನರು ಯಾವುದನ್ನು ಪ್ರೀತಿಯಿಂದ ದೇವರು ಅಂತ ಕರೀತಾ ಇದ್ದಾರೋ ಆ ವಿಚಿತ್ರಕ್ಕೆ ನಮಸ್ಕಾರ ಮಾಡು. ಅಂದರೆ ನೀನು ಯಾರೇ ಆಗಿರು, ಆಸ್ತಿಕನಾಗಿರು ಅಥವಾ ನಾಸ್ತಿಕನಾಗಿರು, ಇನ್ನೊಬ್ಬರ ಭಾವನೆಗಳಿಗೆ, ಭಕ್ತಿಗೆ, ನಂಬಿಕೆಗಳಿಗೆ ಬೆಲೆ ಕೊಡುವುದನ್ನು ಮೊದಲು ಕಲಿತ್ಕೋ. ಪ್ರತಿಯೊಬ್ಬರೂ ವಿಭಿನ್ನ ಹಾಗೂ ವಿಶಿಷ್ಟ ಎಂದು ತಿಳ್ಕೊ. ಅವರವರು ಬೆಳೆದು ಬಂದ ವಾತಾವರಣದ ಪ್ರಭಾವದಿಂದ ನಂಬಿಕೆಗಳು ರೂಪುಗೊಂಡಿರುತ್ತೆ. ಎಲ್ಲಿಯವರೆಗೆ ಆ ನಂಬಿಕೆಗಳಿಂದ ಯಾರಿಗೂ ಹಾನಿಯಾಗ್ತಾ ಇಲ್ವೋ, ಎಲ್ಲಿಯವರೆಗೆ ಅದನ್ನು ನಂಬಿದವರಿಗೆ ಅದರಿಂದ ಸಂತೋಷ ಸಿಗ್ತಾ ಇದೆಯೋ ಅಲ್ಲಿಯವರೆಗೂ ಅದನ್ನು ಗೌರವಿಸುವುದು ನಿನ್ನ ಕರ್ತವ್ಯ ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿ ನಾವು ಈ ಪ್ರಪಂಚದ ಅಗಾಧತೆಯನ್ನು ಒಮ್ಮೆ ಗಮನಿಸಿದರೆ ಇದೊಂದು ಅದ್ಭುತ, ವಿಚಿತ್ರ, ವಿಶಿಷ್ಟ ಎಂಬುದು ಅರ್ಥವಾಗ್ತಾ ಹೋಗುತ್ತೆ. ನಾವು ಪ್ರತಿದಿನವೂ ನೋಡುತ್ತಿರುವ ಈ ಸೂರ್ಯ ಎಷ್ಟು ದೊಡ್ಡದಾಗಿರಬಹುದು ಅಂತ ವಿಜ್ಞಾನಿಗಳು ಲೆಕ್ಕ ಹಾಕಿದಾಗ ತಿಳಿದಿದ್ದು ಏನಂದರೆ, ಈ ಸೂರ್ಯನ ಒಳಗೆ ನಮ್ಮ ಭೂಮಿಯ ಗಾತ್ರದ ಹದಿಮೂರು ಲಕ್ಷ ಗ್ರಹಗಳನ್ನು ತುಂಬಬಹುದು. ಇಂತಹ ಲಕ್ಷಾಂತರ ಸೂರ್ಯರನ್ನು ಒಳಗೊಂಡಿದ್ದು ಗ್ಯಾಲಾಕ್ಸಿ. ಅಂತಹ ಲಕ್ಷಾಂತರ ಗ್ಯಾಲಾಕ್ಸಿಗಳಿರುವ ವಿಶ್ವ ಹಾಗೂ ಈ ವಿಶ್ವವನ್ನು ನಡೆಸುತ್ತಿರುವ ಶಕ್ತಿ, ಆ ಶಕ್ತಿಯನ್ನೇ ಉಪನಿಷತ್ತಿನಲ್ಲಿ ಏಕಂ ಸತ್ವಿಪ್ರ ಬಹುಧಾ ವದಂತಿ, ಅಂದರೆ ಆ ಶಕ್ತಿಯನ್ನು ಪ್ರಾಜ್ಞರು, ತಿಳಿದವರು ಬೇರೆ ಬೇರೆ ಹೆಸರುಗಳಿಂದ ಕರೀತಾರೆ, ಬೇರೆ ಬೇರೆ ವಿಧದಲ್ಲಿ ಅದನ್ನು ವಿವರಿಸ್ತಾರೆ ಅಂತ ಹೇಳಿದ್ದಾರೆ. ಆ ಶಕ್ತಿಯ ಮುಂದೆ ನಾವು ಅಣುವಿಗಿಂತಲೂ ಚಿಕ್ಕವರು. ಇಂತಹ ಅನನ್ಯ ವಿಶ್ವದಲ್ಲಿ ನಿನಗೂ ಜೀವಿಸಲಿಕ್ಕೆ ಅವಕಾಶ ದೊರಕಿಸಿಕೊಟ್ಟ ಆ ಶಕ್ತಿಗೆ ನಮಸ್ಕಾರ ಮಾಡು ಅಂತ ಡಿ ವಿ ಜಿಯವರು ಹೇಳ್ತಾ ಇದ್ದಾರೆ.
ಆದ್ದರಿಂದ ಅವರವರ ಭಾವಕ್ಕೆ, ಅವರವರ ಭಕುತಿಗೆ ಅವರವರ ತೆರನಾಗಿ ಇರುತಿಹನು ಶಿವಯೋಗಿ. ಹರನ ಭಕ್ತರಿಗೆ ಹರ, ಹರಿಯ ಭಕ್ತರಿಗೆ ಹರಿ, ನರರೇನು ಭಾವಿಸುವರದರಂತೆ ಕಾಣುವನು ಎಂದು ಶಿವಶರಣರು ಹೇಳಿದ್ದನ್ನು ನಾವೆಲ್ಲರೂ ನೆನಪಿನಲ್ಲಿಟ್ಟುಕೊಳ್ಳೋಣ. ನಾವು ಕಲಿಯುವ ವಿದ್ಯೆ ವಿನಯವನ್ನು ಹೆಚ್ಚಿಸಲಿ, ನಾವು ಆಡುವ ಮಾತು ಸ್ನೇಹವನ್ನು ಹೆಚ್ಚಿಸಲಿ, ನಾವು ಮಾಡುವ ಕೆಲಸ ಸಮಾಜದಲ್ಲಿ ಸಾಮರಸ್ಯವನ್ನು ಹೆಚ್ಚಿಸಲಿ ಅಂತ ಹೇಳ್ತಾ ಇಂದಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.